ಬಂದಳ ಬಂದಳ ಬೋರಂಗಿ, ನಾಟಕ ಮಾಡಕ ನಮನಂಗಿ, ಕೈಗೆ ಹಚ್ಚಳ ಮದರಂಗಿ, ನಾಟಕ ಮಾಡ್ತಾಳ ನಮ್ಮನಂಗಿ.
ನಾ ಬಂದಿ, ನಾ ಎಬಸ್ತೀನಿ ತಡಿ ಒಂದ್.
ಬಾ ಬಾ, ಯಬಸ್ ಯಬಸ್, ನಿನ್ನ ಸಂಬಂಧ ಕಾಯಕತ್ತನಿಲ್ಲ.
ತಡ್ಕೋ ತಡ್ಕೋ, ಕಾಯ್ಬೇಕು ಮತ್ತ ಬರ್ತೀರಂದ್ರ ಕಾಯ್ಬೇಕು.
ಕಾಯಬೇಕ.
ಕಾಯಬೇಕಲ್ಲ, ಒಂದ್ ಹೆಣ್ಣಾಯಿ ಜೋಡಿ ಗಣ್ಣಾಯಿ ಇರಬೇಕಲ್ಲ.
ನಾ ಏನಿಲ್ಲ ಅಂದ್ಯಾ ನೀ?
ಮತ್ತ ಅದನ್ನ
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನು.
ಹೌದು.
ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳಾನು.
ಅಡಿಕ ಉಸ್ಕ.
ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೇಜಿನಾಗ ಚೀಸ್ ಕೊಡ್ತಾನು.
ಹೌದ್, ಶಬಾಷ್. ಹೌದು.
ನಮ್ಮ ಅತ್ತಿ ಮಗ ಕೇಜಿನಾಗ ಚೀಸ್ ಕೊಡ್ತಾನು.
ಬಂದರ ಬಾರ ಬೋರಂಗಿ. ಹರಿಯದ ಹುಡುಗರು ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ ಅಂಟಿಲವರ.
ಹೌದು.
ದೋಸ್ತ ಬಾಳ ಕೆಟ್ಟ.
ಹರಿಯದ ಹುಡುಗರು ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ ಅಂಟಿಲವರ. ಹುಡುಗಿ ಮಾಡಿತ್ತಪ್ಪ, ಹುಡುಗಿ ಮಾಡಿತ್ತಪ್ಪ, ಹುಡುಗಿ ಮಾಡಿತ್ತಪ್ಪ, ಹಾಕಬೇಡ ತಂಗಿಯ ಮ್ಯಾಲ.
ಹೌದಾ? ಶಬಾಷ್.
ಪೋಸ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳು. ಈ ಮಾವನ ಮಗಳ ಹುಡುಗಿ ನಾಟಕ ಹುಡುಗಿ ಕಾಲಾಗ ಒಂದ ದಾರ ಕಟ್ಟ್ಯಾಳು.
ಹೌದ್.
ಅದು ಹಂಗಲ್ಲ.
ಹಂಗಲ್ಲ ಬೇಡ.
ಹೆಂಗಾರ ನಿಂದಾರ ಹೆಂಗೈತಿ ಬಸ್
ಏ ಮುದುಕ, ಆಕೆ ನಡಬರ್ಕ್ ಹಾಕಿ ಮೊದಲು ಹೇಳ್ತೀನಿ, ನೀ ಆಚೆ ಕಡೆ ಹೋಗು.
ಅಲ್ಲಪ್ಪ ಯವ್ವ, ಒಟ್ಟ ನಡಬರಕ್ ಒಲ್ಲೆ, ಒಟ್ಟ ಒಟ್ಟ ಒಲ್ಲೆ ನಾನು.
ತಡುದಿಲ್ಲ.
ಏ, ಒಲ್ಲೆ. ನಿಮ್ಮ ಅಪ್ಪಗೂ ಬರುದಿಲ್ಲ.
ನಡು ಸಿಕ್ಕು ಒದ್ದಾಡ್ತಾವ ಸರಿ.
ಒಟ್ಟ ಆಗುದಿಲ್ಲ.
ಯಾಕ?
ಏನಾದ್ರ ಕಡೆಕನಂದ್ರ ನಡಬರಕ್ ಒಟ್ಟ ಸಿಕ್ಕು ಒದ್ದಾಡಲ್ಲ.
ಹಂಗಲ್ಲ ದೋಸ್ತ, ಅದ ಏನಾರ ಅವ್ರ ಅಪ್ಪ ಕೊಡ್ಸಿರ್ಬೇಕು,
ಇಲ್ಲ ಇಲ್ಲ
ಇಲ್ಲಿ ಕೇಳ,
ಅದಕ್ಕ ಅಂದ ನಿನಗತ್ತ.
ಇಲ್ಲ, ನಾ ಸ್ವಲ್ಪ ದೂರ ನಿಂದಿರ್ಬೇಕಲ್ಲ ಆಕಿಗೆ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಬಾ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಬಾ ಬಾ, ಶೆಡ್ಡಿಗೆ ಬಾ.
ಎಲ್ಲಿಗೆ? ಶಬಾಷ್.
ನಿಂಗ ಆಡಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ,
ಹೌದಾ?
ಲಕ್ಸು ಸೋಪು ಮಾಡಿ ಜಳಕ ಮಾಡಿ ನೆಕ್ಸ್ಟ್ ಬಂದೀನಿ.
ಶಬಾಷ್.
ನಾವೇನಾದ್ರು ಶೆಡ್ಡಿಗೆ ಬರೋದಿಲ್ಲ, ನೀನ ಏನಾರ ಕಂಚಾಳ ಮಟ್ಟಿಗೆ ಬಾ.
ಹಾವು ಮಾಡಿ
Yes, I am ready.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ,
ದೋಸ್ತ, ನಿಮ್ಮಪ್ಪಗೂ ನಾ ಸಿಗುದಿಲ್ಲ.
ಬಿಟ್ಟರ ಜಾತಿ ಮಗ ಅಲ್ಲ,
ಮಗನಲ್ಲ,
ನೀ
ನೋಡಲ್ ನೋಡ
ನಾ ತಿಳಿದಂಗ ಹಗರಿಲ್ಲ,
ತಿಳಿದಂಗ ಆಗಲಿಲ್ಲ,
ಏನ್ ಮಾಡವ
ನಿಮ್ಮ ಅಪ್ಪ ಪಾದನಲ್ಲ
ನಿಮ್ಮ ಪಾದನಲ್ಲ,
ಬರ್ತಾನ ತಡಿ.
ಯಾರ ಅಂಜಿಕೆ ನನಗಿಲ್ಲ.
ಅಂಜಿಕಿ ಬಿಡ ಮಾಸ್ತರ ಹೋಗಲಿ.
ಹೊಡಿ ಹೋಲಿ ಮಾಸ್ತರ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ.
ಹೌದು.
ಬಿಡಬೇಡ
ಯಾರ ನಂಬಿಕೆ ನನಗಿಲ್ಲ, ಕೈ ಮಾಡಿ ಕರಿತನ ಕಡಕಾಗಿ ಬಾರ
ಬಿಡಬೇಡ. ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡ್ತನ ಮುಂದಿಂದ, ಸಜ್ಜಾಗಿ ನಿಂತನ ಗೆಳತಿ ನಾನಿಂದ.
ಸಜ್ಜಾಗಿ ನಿಂತನ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಬೆಕ್ಕದಾಗಲಿ
ಹೌದು, ಹೊಡಿ ಹೊಡಿ.
ಬೆಂಕಿ ಹತ್ತಲಿ
ಏ
ಮಮ್ಮ, ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ, ಒಬ್ಬೆ ಅಂತೈತಿ ಚೌ ಚೌ ಚುವ, ಆರ್ನ ಹೊಡ್ಬಾರ ಮೌ ಮೌ ಮೌ, ಒಬ್ಬೆ ಅಂತೈತಿ ಚೌ ಚೌ ಚುವ, ಆರ್ನ ಹೊಡ್ಬಾರ ಮೌ ಮೌ ಮೌ.
ಹೇಳು.
ಸಿಟಿ ಬಾಜಲಿ ಗಾಡಿ ಸುಟ್ಟಿಲಿ, ಬಾಜಲಿ ಗಾಡಿ ಸುಟ್ಟಿಲಿ, माझ्या पोंदर गे गेलवर, माझ्या पोंदर गे गेलवर, कोरिदर दकोण दांडा कर, कोरिदर दकोण दांडा कर, कोरिदर दकोण दांडा कर, दकोण दांडा कर.
ಹೌದ್, ಬಿಡ್ಬೇಡ. ಶಬಾಷ್,
ಸೊನ್ನಿ ಮುಡಿದನ ಸೊನ್ನಿ ಮಾಡ್ತನ ಸಾಲಿ ಮೂಲಿಗೆ ಬಾ, ಸೊನ್ನಿ ಮುಡಿದನ ಸೊನ್ನಿ ಮಾಡತನ ಸಾಲಿ ಮೂಲಿಗೆ ಬಾ.
ಹೌದು
ನನ್ನ ಫಸ್ಟಲವರು ನಿನ್ನ, ನನ್ನ ಲಾಸಲವರು ನಿನ್ನ, ನನ್ನ ಫಸ್ಟಲವರು ನಿನ್ನ,
ಬಿಡಬೇಡ ಸಲ್ಲ. ಹೌದು
ಹೌದು.
ನನ್ನ ಲಾಸಲವರು ನಿನ್ನ. ಬೇಕಾದಾಗಲಿ ಬೆಂಕಿ ಹತ್ತಲಿ ನಿನ್ನ, ಬೇಕಾದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ಹಾ,
ಏನತೈತಿ ನೋಡ್ತೀವಿ ತಿವ್ವ ಹೊಡಿಯಾವನ್ನ ಪಾವು ಪಾವ.
ಆರ್ನ. ಹೌದು,
ಅಣತೈತಿ ನೋಡ್ತೀವಿ ತಿವ್ವ ಹಣ ಹೊಡೆಯವನ್ನ ಪಾವು ಪಾವ.
ನೀ ಎಬಸ್ಲ ನಾ ಎಬಸ್ಲ?
ನಾ ಏನು ಮಾಡಕ್ ಬರಲ್ಲ. ನಮ್ಮ
ಬರೇ ಬ್ಯಾಡ ಅಂತಾರಲ್ಲೋ ಮಾರಾಯ ಅವ್ರು.
ನಮ್ಮ ಏ ನಮ್ಮ ತಮ್ಮ ಹೊಸ್ತಾಗಿದಾನು.
ಏ ಎಲ್ಲಿ ಎಬಸ್ಲ ಮಾಲಕ್ರಿ ಬ್ಯಾಡ ಅಂತಾರಲ್ಲಿ ಬರೇ.
ಅವ ಮೊದಲ ಬೂದ್ಯಾದಾಗ ಪ್ಲಾಟ್ನಾಗ ಪಂಚರ್ ಅಂಗಡಿ ಐತಿ
ಯಾರ್ದು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ, ಪ್ಯಾಚ್ ಬಡಿತ ನಾವು
ಪ್ಯಾಚ್ ಬಡ್ದ ಬಿಡ್ತಾನ.
ಯಾರಿಗೆ
ಸೀದಾ. ನಾವು ಒಂದು ಎಬಸ್ತನ ಕೇಳ.
ಅಲ್ಲಿಂದ ಎಬಸಾಕ್ ಬಂದಿಲ್ಲ?
ಬ ಎಬಸ್ಲೆ ಏನ್ ಅಂದ್ರೆ ನಂದು ಬೇಕ ನಿನಗ?
ಎಬಸ ಕೇಳ ನಿಂದ ಬೇಕಾ?
ಅಲ್ಲ, ಹುರುಪ್ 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 ಹುರುಪ.
ಅಲ್ಲಪ್ಪ, ಇಬ್ರದ್ದು ಬೇಕಾ? ನಾನು ಅದನ್ನ ಹೇಳಾಕತ್ತೇನೆ.
ಹಂಗಾರ ಮತ್ತಾಗ್ತಾರ ಕೇಳ.
ಹೇಳ.
ಬಂದರ ಬಾಡಿಗೆ ಮಾವನ ಬುಲೆಟ್ ಗಾಡಿ
ಆ
ಹೇಳ. ಏ ಹುಡುಗಿ,
ನಿಂದ ಗಾಡಿ ಮಕ್ಕೊಂಡೈತಿ ಮಕ್ಕೊಂಡೈತಿ ಮಕ್ಕೊಂಡೈತಿ, ಗಾಡಿ ಮಕ್ಕೊಂಡೈತಿ ಮಕ್ಕೊಂಡೈತಿ ಮಕ್ಕೊಂಡೈತಿ
ಏ ತಡಿ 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 ತಡಿ
ಪಾಡ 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 ಪಾಡ
ಮಕ್ಕೊಂಡೈತಿ.
ತಡಿ ತಡಿ ಹುಡುಗಿ ನೀ ತಡಿ ತಡಿ.
ಹೌದ.
ಬಾಡಿಗೆ ಹುಡುಗಣ್ಣ ಬುಲೆಟ್ ಗಾಡಿ ಅಂತೈತಿ ಹುಡುಗಿ ಪಟ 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 ಪಟ. ಏ ಅಂತೈತಿ ಹುಡುಗಿ ಪಟ ಪಟ.
ಬಂದಾರ ಮಾಮನ ಬುಲೆಟ್ ಗಾಡಿ. ಕೇಳ ಪಟ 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 ಪಟ, ಕೇಳ ಪಟ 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 ಪಟ. ಕಾಲೇಜ ಹುಡುಗರು ಮುಕ್ಕಿ ಮುಕ್ಕಿ ನೋಡುತ್ತಾರ, ಮನದಾಗ ಅಂತೈತಿ ದಡ ದಡ ದಡ, ಏ ಮನದಾಗ ಅಂತೈತಿ ದಡ ದಡ. ಮಾಮ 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 ಬುಲೆಟ್ ಮಾಮ,
ಹೌದು.
ಏ ಮಾವ
ಏ ಮಾಮ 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 ಬುಲೆಟ್ ಮಾಮ.
ಯಾಕ
ನಮ್ಮ ಸಣ್ಣ ಓಣ್ಯಾಗ ನೀ ಚಂತನ ಬೆಳ್ಳಕ್ಕಿ, ನಾ ಮನೆ ಮುಂದಾದರ ದೊನಿ ಮೇಲ ಕೂನ ಹಿಡಿಯಾಕಿ, ತಾವೂರಾಗ ಇರಲಿಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿ ಕೀಳೋ ಸಕ್ಕಿ. ಕೇಳ ನನ್ನ ಗಂಗಾ ಬ್ಯಾಡಾತೇನ ನನ್ನ ಸಂಗ, ನನ್ನ ನೀನು ಮರೆತು ಬದುಕಿರತಿ ಹಂಗ.
ಹೌದ್.
ನೀ ಯಾರ ಯಾವ ಊರ, ನೀ ಯಾರ ಯಾವ್ದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನಗ ಪೂರ.
ಹಾಕ ಬಿಡಬೇಡಿ ಇವತ್ತ.
ಕಟ್ಕೊಂಡ ಬಂದಿ ಎಜ್ಜಿ ಕಾಲಾಗ, ಹುಚ್ಚತ್ತ ಹುಡುಗಿ ಹುಡುಗಿ ಮಂದ್ಯಾಗ, ಕುಡಿಯಾಕ ಬಂದಿ ನಮ್ಮ ಊರಾಗ, ಹುಚ್ಚತ್ತ ಕುಡ್ತಿ ಹುಡುಗಿ ಮಂದ್ಯಾಗ. ಎಳಿ ಸೊಂಟ ಎಳಿ ಸೊಂಟ ಎಳಿ ಸೊಂಟ ಮಿಂಚುವ ಲೈಟ, ಹುಡುಗಿ ಕುಡಿಯದನ್ನ ಆಗಿದನ್ನ ಟೈಟ.
ಹಾಕ.
ಕಟ್ಕೊಂಡ ಬಂದಿ ಎಜ್ಜಿ ಕಾಲಾಗ, ಹುಚ್ಚತ್ತ ಕುಡ್ತಿ ಹುಡುಗಿ ಮಂದ್ಯಾಗ, ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಅರ್ಧ ಇಟ್ಟಿ ಪ್ಯಾಂಟನಿ ಅದಿಯ ದೊಡ್ಡ ತಿಳಿತಾರ ಗೋಗ
ಹೌದು,
ಓ ಬಿಟ್ಟಿದಿ ದಾಡಿ ಇಳಿಸಿದ್ಯೋ ರಾಡಿ ಎಣ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಅದಿ ಹಿಡಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ,
ಹಿಡಿಸಿ ಏ
ಹಿಡಿಸಿಡಿ ಹುಡುಗಿ ಏನ ಚಂದ ರಾಡಿ, ನಿನ್ನ ಏನ ಚಂದ ಬಾಡಿ.
ಕೆಡಬ್ಯಾಡ್ರಿ ನೀವು ಕುಟಕ, ಆಡ್ಬ್ಯಾಡ್ರಿ ನೀವು ಮಡಕ.
ಹೌದು
ಬಿಡ್ತೇನ್ರಿ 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 ನಿಮ್ ತಮ್ಮನ ತಲೆ ಕಾಲ್ ಮಾರಿ ಎದುರು ಬರ್ತೇನ್ರಿ.
ಏನ್ರಿ ನಿಮ್ಮ ಸಲುವಾಗಿ ಗುಡ್ಗ
I love you ರೀ, I love you ರೀ, I love you ರೀ,
I love you ರೀ, I love you.
I love you ರೀ.
ಏನ್ರಿ ಸಾಹೇಬ್ರ, ಗುಂಡಾ ಮಂದಿ ಹಿಡಿ ಅಂತ ಫೌಜದಾರ್ ಸಾಹೇಬ್ರ ಕಳ್ಸಿದ್ರ ಲಂಡ ಚೊಣ್ಣ ಹಾಕಿ ಉಂಡರ್ ವಾಸನಿ ಜಗ್ಗಾಕತ್ತಿರಲ್ಲ, ಯಾಕ್ರಿ ಪೊಲೀಸ್ ಸಾಹೇಬ್ರಿ?
ಉಂಡಾರು ವಾಸನೆ ಯಾಕೆ ಜಗುನ ರೂಪ ಕೆಂಡ ಸಂಪಿ ಅಂತ ಈ ನಿನ್ನ ದುಂಡು ಶರೀರ ಬಾಡಿಗೆ ರಸ್ತಾ ಹಿಡ್ದೈತ್ಲ ಆತ ಚಂದಳಿಗೆ ಆಡಿಸಿ ಬಂದೀನಿ.
ಹಾ, ಯಾರ್ ದಿನ ಆತ್ರಿ ಪೊಲೀಸ್ ಸರ್ವ ನಂದು ಇಂಡೋ ಎಮ್ಮಿ ಕಳ್ಕೊಂಬಿಟ್ಟೈತಿ. ಮುಂಜಾಲಿಂದ ಸಂಜೆ ತನ ಹುಡುಕ್ಯಾಡಿ ಹುಡುಕ್ಯಾಡ ಸಾಕಾಗೈತಿ. ಅದಕ್ಕ ಈಗ ರಸ್ತಾ ಹಿಡ್ದು ಹೊಂಟೀನ್ರಿ ಸಾಬ್ರ.
ಹೌದು, ನಸಕನ್ಯಾಗ ಅದೆಲ್ಲ ಮಾಳಪ್ಪನವನ ಮನಿ ಮುಂದೆಲ್ಲ ಒಂದ್ ಎಮ್ಮೆ ನಿಂತಿತ್ತು, ಈಕಿದ ಇರ್ಬೇಕತ್ತ ಅಲ್ಲ.
ಹಾ
ಹಂಗಾದ್ರ ಅದು ಬ್ಯಾರೆದಕ್ಕೆ ಬಂದಿರ್ಬೇಕ. ಅಲ್ಲ ರೂಪ, ನಾವು ಹಗಲಿ ರಾತ್ರಿ ಹುಡುಕ್ಯಾಡಿದ್ರು ಒಮ್ಮೆ ನಿನ್ನ ಎಮ್ಮೆ ನನ್ನ ಎದುರಿಗೆ ಬೆಳಲಿಲ್ಲಲ್ಲ.
ಹಾ,
ರೂಪ
ಹಾ.
ಅಲ್ಲ, ನಿಮ್ಮ ಎಮ್ಮೆನೆ ಬಾರಿ ಗಾವಿತ್ತನ ಹೆಣ ಹಿಂಡಾಕ.
ಹಾ, ಬಾಳ ಗಾವ್ ಐತೆ. ಎಲ್ಲಿ ಕೋಣದಿಂದ ಹೊಂಟೈತಂತಂತೀಯನ? ನನ್ನ ಎಮ್ಮೆ ಐತಲ್ಲ ಬಾಳ ಬಿಗಿ ಐತ್ರಿ ಸಾಬ್ರ.
ಸಾಹೇಬ್ರ ಅನ್ಬೇಡ ರೂಪ, ಒಮ್ಮಿಗೆ ನಮ್ಮ ಡಿಮಾಂಡ್ ಲಾಸ್ ಮಾಡಬೇಡ.
ಅಯ್ಯೋ
ಅದು ನಮ್ಮ ಅಭ್ಯಾಸ ಬಲ.
ಅಲ್ಲ, ನಿನ್ನಂತ ಹುಡುಗಿ ಹಿಂಗ್ ಹೊಡೆದ್ರೆ ಹಿಂಗ್ ಮಾಡಬಾರ್ದ.
ಏನ್ ಮಾಡ್ಬಾರ್ದು? ನೀ ಏನ್ ಒಂದ್ ಒರಿಜಿನಲ್ ಚಾಯ್ಸ ತಗೊಂಬಂದಿ ಏನ?
ಬಾದಾಮಿ ಬಾದಾಮಿಂದ ತೊಗೊಂಬಂದಿಲ್ಲ ನೀ.
ಮಾತಾಡವಲ್ಲ ಯಾಕ? ಮಾತಾಡೋ ನಿಮ್ಮ ಅವನು ಮಾತಾಡ್ರಿ.
ಏ ಹಂಗ ಅನ್ಬೇಡ
ಇವಂದು ಸ್ವಿಚ್ ಆಫ್ ಆಗೈತ್ರೋ, ಇವಂದು ಸ್ವಿಚ್ ಆಫ್ ಆಗೈತ್ರಿ. ಸ್ವಿಚ್ ಆಫ್ ಆಗ್ಯಾನ ಇವನು, ಸ್ವಿಚ್ ಆಫ್ ಆಗ್ಯಾನ, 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 ಸ್ವಿಚ್ ಆಫ್ ಆಗ್ಯಾನ ಇವನ.
ಫುಲ್ ಚಾರ್ಜ್ ಐತಿ ಈಗ ನಮ್ದು, ಫುಲ್ ಚಾರ್ಜ್ ಐತಿ ಈಗ. ಹೊಸ ಬ್ಯಾಟ್ರಿ ಹಾಕಿ ನಾವು ಫುಲ್ ಚಾರ್ಜ್ ಐತಿ ಈಗ. ಎಬ್ಬಸ್ತೀವಿ ನೋಡಿ ಈಗ, ಹುರ್ಪ ಎಬ್ಬಸ್ತೀವಿ ನೋಡಿ ಈಗ.
ತಮ್ಮ, ಒಂದ್ ನಿಮಿಷ ಶಾಂತಿ ಇರು.
ದೋಸ್ತ, ಅದು ಅದು ಪೊಲೀಸ್ ಸಾಬ್ರ. ಹಲೋ,
ನಿನ್ನ ಎದಕ್ ಬಿಟ್ರೆ ಗೊತ್ತನ?
ನಿನಗ ಮನಿ ವಾಳ ಹಾಕಿ ನಾ ಏಕಲಂಗಿ ಡಾವ್ ಹಾಕ್ತಾನೆ ಈಗ.
ಏ ಸಾಬ್ರ ಗಿಬ್ರ,
ಎಲ್ಲದ ನಿಮ್ ಪೊಲೀಸ್? ಪೊಲೀಸ್ ಅರಿವು ಎಲ್ಲದವು?
ನೀ ಪೊಲೀಸರು ಬಿಡು, ಅದನ್ನ ಬಿಡು. ಈಗ ಸುಮ್ಮ ನಮ್ಮ ತಮ್ಮ ಇರತ್ ಬಿಟ್ಟಿದ್ ನೀನು ಇಡು.
ಪೊಲೀಸ, ಪೊಲೀಸ
ಏ ಎಲ್ಲಿ ಪೊಲೀಸ್ ತಂದಿಯೋ? ಪೊಲೀಸ್ ಲಾಠಿ ನೋಡಿ ಇಲ್ಲ.
ಎಲ್ಲೈತ್ ನಿನ್ ಲಾಟಿ?
ಗೂಟ ಐತಿ ಒಂದ ಪೂಟ.
ಎಲ್ಲೈತಿ?
ಕೆಚ್ಚಿ ತಂದು ನಾ ಇಂಗಳ ಗೂಟ ಹುಡುಕ್ಯಾಡಿ ಬಡಿತೀನಿ ಮೆತ್ತಗಿಟ್ಟ.
ಹೌದಾ ಹುಲಿಯ?
ಇದು ಬಾಡಗಿ ಹುಡುಗರ ಗೂಟ ಐತಿ ನೋಡ ಮೂರ ಪೂಟ.
ಹಾ,
ಕಚ್ಚಿ ತಂದು ನಾ ಇಂಗಳ ಗೂಟ, ಕಚ್ಚಿ ತಂದು ನಾ ಇಂಗಳ ಗೂಟ, ಹುಡುಕ್ಯಾಡಿ ಬಡಿತೀನಿ ಮೆತ್ತಗಿಟ್ಟ. ಬಾಡಗಿ ಹುಡುಗರ ಗೂಟ ಐತಿ ನೋಡ ಮೂರ ಪೂಟ. ಬಾಡಗಿ ಹುಡುಗರ ಗೂಟ ಐತಿ ನೋಡ ಮೂರ ಪೂಟ.
ಪ್ರೀತಿ ಮಾಡಕ ನಿಂದ್ರ ಊರಿಗೊಂದ ಇಳತಿದ್ದೆ, ನಿನ್ನಂಗ ನಾ ಗಬರ ಕೆಟ್ಟಿಲ್ಲ. ನಿಮ್ಮ ಮಣಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂದ್ರ ಊರಿಗೊಂದ ಇಳತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮಣಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ. ಇನ್ನೊಬ್ರ ಮಣಿ ಮುರಿದ ಮೋಸ ನೋಡುವ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮಣಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತಾನ ನಿಮಗ. ಮಣಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತಾನ ನಿಮಗ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದ. ಲವ್ವರ್ ಸತಾನಂತ ಆದ ಗುಂಜಿನ ಸಿಕ್ಕಂಗ ಕುಣದ ಇರ್ತಿದ್ದ. ಲವ್ವರ್ ಸತಾನಂತ ಆದ ಗುಂಜಿನ ಸಿಕ್ಕಂಗ ಕುಡದ ನುಡಿದಿಲ್ಲ. ಎಲ್ಲ ಮರತನ ಮರತಂಗ ಇರತನ, ನೆನಪಾದರ ರೀಲ್ಸ್ ಮಾಡಿ ಅಳತನ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆ ಶಕ್ತಿ ನನ್ನಲ್ಲಿ ಐತಿ. ಒಂದ್ ಒರಿಜಿನಲ್ ಚಾಯ್ಸ್ ಹಾಕೊಂಬಂದನ, ಏನ್ ಮಾಡ್ಲಪ್ಪ?
ಚಟಕ್ ಪ್ರೀತಿ ಮಾಡಿ, ಚಟಕ್ ಪ್ರೀತಿ ಮಾಡಿದ್ವಿ ಅಂದ್ರ ಯಾವಾಗ ಪಟಕತ್ ಬಿಡ್ತಿದ್ನಿ.
ಎಲ್ಲಿ ಹೋದ ಮಾಮ? ಪೊಲೀಸ್ ಎಲ್ಲಿ ಹೋದವ?
ಅದ ಮನಸ್ಸಲ್ಲೇ ಪ್ರೀತಿ ಮಾಡೀನಿ, ತಟಕ್ ತಟಕ್ ಕಣ್ಣೀರ್ ಬರ್ತಾವ.
ನೀ ಪೊಲೀಸರು ಮರ್ಯಾದೆ ಕಳೆದಿಡ್ತೀರಿ ನೀವು ಎಲ್ಲರ. ಕೇಳಯ್ಯ ಪೊಲೀಸ್ ಮಾವ, ದೇಶಕ್ಕೆ ನೀನೇ ಜೀವ. ಕೇಳಯ್ಯ ಪೊಲೀಸ್ ಮಾವ, ದೇಶಕ್ಕೆ ನೀನೇ ಜೀವ. ಆದರೂ ಸಂಬಳಕ್ಕೆ ಬಾಯಿ ಬಿಡುವೆ, ಎದ್ದರೆ ಗಿಂಬಳಕ್ಕೆ ಬಾಯಿ ಬಿಡುವೆ. ಆದರೂ ಸಂಬಳಕ್ಕೆ ಬಾಯಿ ಬಿಡುವೆ, ಎದ್ದರೆ ಗಿಂಬಳಕ್ಕೆ ಬಾಯಿ ಬಿಡುವೆ. ಪೊಲೀಸ್ ಮಾಮ, ಇನ್ನೊಮ್ಮ ಮಾಮ ಎಲ್ಲೋದ?
ಇನ್ನೊಂದು ಮಾಮ ಯಾಡಕ್ ಬಂದೈತಿ, ಹೊಟ್ಟೆ ಮರಿಯಾಕತ್ತಂತ ಹೊಳೆ ಬರ್ತಾನೀಗ.
ನನ್ ಕೈಯ ಸಿಕ್ಕ್ರ ಹಂಗಾದ. ನಾ ಅವ್ರಿಗೆ ಹೇಳಿನಿ ಅವನ ಕರಸ್ಬೇಡ.
ಅವಂದು ಮುರಿದೈತಿ, ನಮ್ಮ ಮುರು ಮಾತಲ್ಲ.
ಮತ್ತೆ ತಡ ಇದ ಸಂತೋಷದಾಗ ಒಂದ್ ಹೊಡಿ ಗಿಚ್ಚಿಗಿಲಿ ಗಿಲಿ.
ಇಟ್ರಾಗ ಮುಸ್ಲಿಂ ಮಧ್ಯ
ನಡುವೂರಾಗ ಕಡದರ ಕಡಿಲಿ ತರತಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ,
ಏನ್ ಮಾಡವ?
ಚಟ್ ಅನ್ಸಾವ್ರ
ನಿಮ್ಮಪ್ಪ ಡಾನಲ್ಲ,
ನಿಮ್ಮ ಅಪ್ಪಗೂ ಆಗೋದಿಲ್ಲ.
ಬಾಯ್ ಬಾ.
ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ. ಏನಾಗ್ತೈತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತೈತೆ ಆಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೆ ಊರ ಬೆನ್ನ ಹತ್ತಿರ ತಿರುಗಿ ನೋಡದಾಕೆ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕೆ. ಜೋಡನ ಹಿಂದೆಲ್ಲ ಬಿಟ್ಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಹಂಬಲ. ನನ್ನ ಬಾಳ 7 11 ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ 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 ಕಡದರ ಕಡಿಲಿ ಕರೆದಿಲ್ಲ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ.
ಬಬಲಾದಪ್ಪ ಕೊಡ ನಮ್ಮಪ್ಪ ಶರದ ಮಿಷನ್ನ, ಬಬಲಾದಪ್ಪ ಕೊಡ ನಮ್ಮಪ್ಪ ಶರದ ಮಿಷನ್ನ, ಕುಡುಕರ ಸಂಘ ಮಾಡಿಕೊಂಡು ಮಾಡಿಕೊಂಡು ತಿತ್ತನ. ಬಬಲಾದಪ್ಪ ಕೊಡ ನಮ್ಮಪ್ಪ ಶರದ ಮಿಷನ್ನ, ಬಬಲಾದಪ್ಪ ಕೊಡ ನಮ್ಮಪ್ಪ ಶರದ ಮಿಷನ್ನ, ಕುಡುಕರ ಸಂಘ ಕಟ್ಟಿಕೊಂಡು ಮಾಡ್ಕೊಂಡು ತಿತ್ತನ, ಕುಡುಕರ ಸಂಘ ಮಾಡಿಕೊಂಡು ಮಾಡ್ಕೊಂಡು ತಿತ್ತನ. ದೊಡ್ಡ ದೊಡ್ಡವರು ಕುಡಿಯಾಕಂತ ದೊಡ್ಡ ಬಾಟ್ಲಿ ಮಾಡ್ಯಾರಂತ, ನಮ್ಮಂತವ್ರು ಕುಡಿಯಾಕಂತ ರಟ್ಟಿನ ಡಬ್ಬಿ ಇಟ್ಟಾರ. ದೊಡ್ಡ ದೊಡ್ಡವರು ಕುಡಿಯಾಕಂತ ದೊಡ್ಡ ಬಾಟ್ಲಿ ಇಟ್ಟಾರಲ್ಲಿ, ನಮ್ಮಂತವ್ರು ಕುಡಿಯಾಕಂತ ರಟ್ಟಿನ ಡಬ್ಬಿ ಇಟ್ಟಾರ. ಏ ಬಬಲಾದಪ್ಪ ಬಬಲಾದಪ್ಪ ಕೊಡ ನಮ್ಮಪ್ಪ ಸರಿಯಾದ ಮಿಷನ್ನ, ಕುಡುಕರ ಸಂಘ ಮಾಡಿಕೊಂಡು ಮಾಡ್ಕೊಂಡು ತಿತ್ತನ.
ಅವನವನ ನನ್ನ ಮಗಳನ್ನ ಎಮ್ಮೆ ಹುಡುಕ್ಯಾಡ್ಕೊಂಬಾರೋ ಅಂತೇಳಿ ಕಳಿಸಿದ್ರ ಇದೊಂದು ಪಿಪಿ ಕೊಡಿಸ್ಕಿಸಿಂದ ಊದ್ಕೋತ ಕುಂದ್ರಪ್ಪ ಹಿಂದ ಅಂತೇಳಿ ಎಲ್ಲಿ ಹೋಗ್ಯಾಳೋ ಏನು ಸುದ್ದಿ. ದಸರಾ ಭಯ್ಯ ನೋಡಿ ಏನ್ರ ನನ್ನ ಮಗಳನ್ನ? ಸಚ್ಚ ನೀ ಏನ ನೋಡಿ ನಾನು ಇಲ್ಲ ಯಾವ ನಿತ್ತಾವು?
ಮಾವ ನಿನ್ನ ಮಗಳಂತ ನೋಡಿದ್ದು ಕರೆ, ಕಣ್ಣ ಹೊಡೆದ ಕೈ ಮಾಡಿ ಕರೆದಿದ್ದು ಕರೆ. ಮಾವ ನಿನ್ನ ಮಗಳಂತ ನೋಡಿದ್ದು ಕರೆ, ಕಣ್ಣ ಹೊಡೆದ ಕೈ ಮಾಡಿ ಕರೆದಿದ್ದ ಕರೆ. ಹೊಳೆಯ ದಂಡಿ ಹಿಡ್ದ ನಾವು ಹೋದದ್ದು ಕರೆ, ಹೊಳೆಯ ದಂಡಿ ಹಿಡ್ದ ನಾವು ಹೋದದ್ದು ಕರೆ. ಕಡ್ರ ಕಲ್ಲ ಗಿಂಡಿ ಕಣ್ಣಲ್ಲಿ ಅನಿಸಿದ್ದು ಕರೆ. ಆದ್ರ ಮಾವನ್ ಮಗಳ ನಿನ್ನ ನೋಡಿದ್ದು ಕರೆ, ಕಣ್ಣು ಹೊಡೆದ ಕೈ ಮಾಡಿ ಕರೆದಿದ್ದು ಕರೆ.
ಯಪ್ಪ.
ಏ ನಿನ್ನವನ ಏಳರಾಗ ಹುಟ್ಟಿದ್ದ.
ಹೇಳ ನಿಮ್ಮ ಅವನ ಕತ್ತಲ್ ರಾತ್ರಿ ಹುಡ್ದವನ.
ನಿನಗೆ ಯಪ್ಪೋ, ಈಕಿ ಹೊಳಿ ದಂಡ್ಯಾಗ ಹುಟ್ಟ್ಯಾಳ, ನನಗ ನೆನಪಿಲ್ಲ.
ಯಾರಿಗ್ ಗೊತ್ತು ಹುಟ್ಟಿಸ್ತಾವ ನೀನ? ನೀ ತಿಂಡ ಹೆಚ್ಚಾಗಿ ಹೊಡೆದ್ರ ನಾ ಏನು ಮಾಡ್ಲಿ?
ಏ ಪೀಕ ಜಾಲಿ ಕಂಟ್ಯಾಗ ಹುಟ್ಟಿದ್ದ.
ಎಲ್ಲಾರು ಹುಟ್ಟಿನ ಗೊತ್ತಿಲ್ಲ, ನಿನಗ ಬಿಟ್ಟಿದ್ದದ.
ಇಲ್ಲೆಲ್ಲ ಬಿಳಿ ಮೀಸಿ ಮಂದಿಗೆ ಪ್ರವೇಶ ಇಲ್ಲ.
ನನಗೂ ಗೊತ್ತಿಲ್ಲ.
ನೀವು ಮುದುಕರು ನಡಿಬಹುದು, ನೀವು ಮುದುಕರು ನಡಿಬಹುದು.
ಆ ದೋಸ್ತ, ನಾನು ಯಾರತ್ತಿದೀನಿ?
ಅಯ್ಯ.
ಗೊಂಬೆ ಗೊಂಬೆ
ಈ ರಬ್ಬಲ್ ಬೆಳ್ಳಿ ಹಂಗ ಬಳಕಾಡಕತ್ತಾಳ. ಈ ಪೀಸ ರಬ್ಬಲ್ದಂದ ರಬ್ಬಲ್ ಬೆಳ್ಳಿ ತೆಗದವ್ ನಾನು.
ಆ. ಯಪ್ಪ.
ಬಾರಸ್ರು ನಿಮ್ಮ ಅವ್ರ ರಾಣಿ ಬಾರಸ್ಲಿಲ್ಲ ಅಂದ್ರ.
ರೂಪ, ಇವ ನಿಮ್ಮ ಅಪ್ಪ.
ಬಾಯ್.
ಮಾವ ನಿನ್ನ ಮಗಳೈತಿ ಬಾರಿ ಪೀಸ.
ಹೌದ ಹುಲಿ.
4 ವರ್ಷದಿಂದ ಬಂದಾಗಿತ್ತು ಸಣ್ಣ ಕೂಸ. ಏನ ಬೆಳೆಸಿದಿ ಈಗ ಕಟಮಸ್ತ, ನೋಡಿ ಅದ ಸುಸ್ತ ಹೊಡಿಯಲೇನ ಬ್ಯಾಟ.
ಬಾರಿ ಐತಿ ಪೀಸ.
ಮಾವ
ಹಾ.
ಮಾವ ನಿನ್ನ
ಏ ಡೈಪರ್ ಮಾರ್ಯಾವನ, ನಾ ಹಾಡಕ್ ನಿಂತ್ನಿ ಅಂದ್ರ ಬೆಳತನ ಹಾಡ್ತಾನೆ.
ಹಂಗಾದ್ರ ರೂಪ, ನಾ ಇನ್ನು ಹೋಗಿ ಬರ್ಲ?
ಯಪ್ಪ, ಹೊಂಟೇನ?
ಏ ಮಗಳ, ನಿನಗೇನ್ ಹೇಳಿನ ಕೆಲಸ?
ಓ ಪಪ್ಪ, ಇದು ಎಮ್ಮಿ ಎಮ್ಮಿ ಬಿಡು ತಗೊಂಡ್.
ಎಮ್ಮಿ ಹುಡುಕ್ಯಾಡ್ಕೊಂಬ ಅಂತ ಹೇಳಿದ್ನಿಲ್ಲ, ಬಾ ಎಮ್ಮಿ ಹುಡುಕ್ಯಾಡ್ಕೊಂಬರುಂಬ.
ಓ ಯಪ್ಪ. ಯಪ್ಪ, ಹೋಗೋಣ ಪಪ್ಪ. I love you. ಅವ್ವ, ಯಾಕೆ ಮಾತಾ ಬರೋವಲ್ಲ?
ಇಂಗ್ಲೀಷ್ ತಿಳಿದಿಲ್ಲ ನನಗೆ.
ಪಪ್ಪ, ನಾ ತುಂಬಾ ಪ್ರೀತಿಸುತ್ತೀನಿ ಪಪ್ಪ ನಿನ್ನ.
ಮಗಳೇ ಮಗಳೇ ನನಗೆ ನೀನು ಬೇಕಮ್ಮ,
ಅಪ್ಪ ಅಪ್ಪ, ನಂಗೆ ನೀನು ಬೇಕಪ್ಪ. ಮಗಳೇ.
ಮಗಳೇ ನನಗೆ ನೀನು ಬೇಕಮ್ಮ. ಏ ನಿನ್ನ ಅವನ ಎಮ್ಮಿ ಎಲ್ಲಿ ಹೋಗೈತ ಏನ್ ಸುದ್ದಿ? ಅವ ಮಾದೇ ಕಡೆ ಮನಿ ಕಡೆ ಬಂದಿದ್ದ, ಅವಾಗ ಇವ್ ಹೊಡ್ಕೊಂಡ್ ಹೋಗ್ಯಾನ ನೋಡೋನು ಬಾ ಬಾ.
ಹೋಗೋಣ ಪಪ್ಪ, ತಡಿ ತಡಿ. ಅಪ್ಪ ಅಪ್ಪ, I love you. ಅಪ್ಪ ಅಪ್ಪ, I love you. 100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಪದವಿ ಮುಗಿಯಲ್ಲ. ಅಪ್ಪ ಅಪ್ಪ, I love you. ಅಪ್ಪ ಅಪ್ಪ, I love you.
ಇದು ನನ್ನ ಮಗಳಂದ್ರ ನೋಡು, ನನ್ನ ಮಗಳು ನನ್ನ ಮ್ಯಾಗ ಎಟ್ ಲವ್ ಐತೆ.
ಬಾಳ ಐತಪ್ಪ, ಅದಕ್ಕೊಂದು ಗಂಡನ್ ನೋಡಿ ಮದ್ವೆ ಮಾಡ್ಬಿಡು.
ಅವಿ ತೆಲಿನ ಕೆಡಿಸ್ಕೋಬೇಡ ನೀ.
ಯಾಕ?
ತೋಟದ ಮಾದ್ಯ ಅದಾನ, ಅವಂಗ ಕೊಟ್ಟು ಮದುವೆ ಮಾಡಿ ಹೊಕ್ಕಿ ನನ್ನ ನಾಟಕ ಮುಗ್ಯಾನ.
ಯಾವ ಎಣ್ಣೆಗೆ ಇಲ್ಲಿ ಹೋದ್ನಲ್ಲ, ಅವು ಕೊಟ್ಟು ಮದ್ವೆ ಮಾಡಲ್ಲ.
ಅವ ಬೇಡ, ಅಲ್ಲಿ ಹಿಂದ ಅದಾನ ಬಾ ತೋರಿಸ್ತಾನ.
ಅವುಗಳನ್ನಾರು ಕೊಡು ಒರಿಜಿನಲ್ ಚಾಯ್ಸ್. ನಡಿ ಮನೆ.